ಎಲ್ರಿಗೂ ನಮಸ್ಕಾರ. ನಾನ್ ನಿಮ್ಮ ರಮ್ಯಾ. RNA Durga ಚಾನೆಲ್ಗೆ ಸ್ವಾಗತ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಲಿಲ್ಲ ನನ್ನ ಚಾನೆಲ್ಗೆ, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನನ್ನ ವಿಡಿಯೋಸ್ಗಳನ್ನೆಲ್ಲ ನೋಡಿ, ಅದರಲ್ಲಿ ಯಾವುದೆಲ್ಲ ವಿಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತದೆ ಕಮೆಂಟ್ ಮಾಡಿ. ಹಾಗೆ ಬೇರೆಯವರಿಗೆ, ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇವತ್ತು ನಾನು friendship ನ ಬಗ್ಗೆ ಮಾತಾಡಲಿಕ್ಕೆ ಇಲ್ಲಿ ಬಂದಿದ್ದೇನೆ. ಎಲ್ಲರಿಗೂ wish you happy friendship day. Friendship ಅನ್ನೋದು ಪ್ರತಿಯೊಬ್ಬರ ಜೀವನದಲ್ಲಿ ತುಂಬ ಮಹತ್ವದ ಒಂದು, ನಮ್ಮ ಜೀವನದಲ್ಲಿ ಮಹತ್ವದ ಒಂದು ಘಟ್ಟ ಅಂತ ಹೇಳಬೇಕು. ಯಾಕೆ ಅಂತ ಹೇಳಿದ್ರೆ, friendship ಇಲ್ಲದಿದ್ರೆ ಲೈಫೇ ಇಲ್ಲ. ನಮ್ಮ ಮನೆಯಲ್ಲಿ ನಮ್ಮ ರಿಲೇಟಿವ್ನವರನ್ನಾಗ್ಬೋದು, ನಮ್ಮ ಮನೆಯವರನ್ನ ನಾವು ಹೇಗೆ ಪ್ರೀತಿಸ್ತೇವೋ ಹಾಗೆ ಫ್ರೆಂಡ್ಶಿಪ್ಪಿಗೂ ಸಹ ನಾವು ಅಷ್ಟೇ ಬೆಲೆಯನ್ನ ಕೊಡ್ತೇವೆ. Friendship ಅನ್ನು ನಾವು ತುಂಬಾ ಇಂಪಾರ್ಟೆಂಟ್ ಆಗಿ ತಗೊಳ್ತೇವೆ ಎಲ್ಲರ ಲೈಫಲ್ಲಿ. ಅದು ಹೆಂಗಸರ ಲೈಫಲ್ಲಿ ಆಗ್ಬೋದು, ಗಂಡಸರ ಲೈಫಲ್ಲಿ ಆಗ್ಬೋದು, ಮಕ್ಕಳ ಲೈಫಲ್ಲಿ ಆಗ್ಬೋದು, ಯುವಕರಲ್ಲಿ ಆಗಿರ್ಬೋದು, ಯುವತಿಯರಲ್ಲಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ friendship ಬಹಳಾನೇ ಮುಖ್ಯ. ಯಾಕಂದ್ರೆ ನಾವು ಫ್ರೆಂಡ್ಶಿಪ್ನವರೊಟ್ಟಿಗೆ, ಫ್ರೆಂಡ್ಸ್ಗಳೊಟ್ಟಿಗೆ ಶೇರ್ ಮಾಡುವ ವಿಷಯಗಳನ್ನು ನಾವು ಮನೆಯಲ್ಲೂ ಶೇರ್ ಮಾಡುದಿಲ್ಲ, ಹಾಗೆ ಹೊರ ರಿಲೇಟಿವ್ಸ್ಗಳಲ್ಲೂ ನಾವು ಶೇರ್ ಮಾಡುದಿಲ್ಲ. ನಾವು ಸಣ್ಣ ಮಕ್ಕಳಿರುವಾಗ ನಮ್ಮ ಸ್ಕೂಲ್ನವರ ಮಕ್ಕಳು, ನಮ್ಮ ಜೊತೆ ಇರುವ ಮಕ್ಕಳೊಟ್ಟಿಗೆ ನಾವು ಎಷ್ಟು friends ಆಗಿರ್ತೇವೆ, ಹಾಗೆ ನಾವು ಸ್ಕೂಲಲ್ಲಿ ಇರುವಾಗ ನಮಗೆ ಅವರೇ ಒಂದು ಲೈಫ್ ಅಂತ ಎಣಿಸ್ಕೊಂಡಿರ್ತೇವೆ. ನಮ್ಮ ಪ್ರತಿ ಒಂದು ಆಗು ಹೋಗುಗಳನ್ನು ಸ್ಕೂಲ್ನಲ್ಲಿ ನಾವು ಮಕ್ಕಳೊಟ್ಟಿಗೆ ಹಂಚಿಕೊಳ್ತೇವೆ. ಆದ್ರೆ ನಾವು ಅದನ್ನ ಎಣಿಸಿರುವುದಿಲ್ಲ. ನಾವು ಮುಂದಕ್ಕೆ ದೊಡ್ಡವರಾಗಿ ನಾವು ಬೇರೆ ಬೇರೆ ನಮ್ಮ ನಮ್ಮ ಲೈಫಲ್ಲಿ ನಾವು ಮುಂದೆ ಹೋಗ್ತೇವೆ ಅಂತ ನಮ್ಗೆ ಸಣ್ಣ ಮಕ್ಕಳಿರುವಾಗ ಗೊತ್ತಿರುವುದಿಲ್ಲ. ನಮ್ಮ ಮನೆಯಲ್ಲಿ ಆದ ವಿಷಯ ಆಗಿರ್ಬೋದು, ಅಥವಾ ನಾವು ಹೊರಗೆ ಎಲ್ಲಿಯಾದ್ರೂ ಹೋಗಿದ್ರೆ ಅದನ್ನು ನಾವು ಮಕ್ಕಳಿರುವಾಗ ನಾವು ಮಕ್ಕಳು ಮಕ್ಕಳು ಅದನ್ನು ಹಂಚಿಕೊಳ್ತೇವೆ. ನಮ್ಮಲ್ಲಿ ಟೀಚರ್ನವ್ರು ಸಹ ಕೇಳ್ತಾರೆ, ನೀವು ದೊಡ್ಡದಾದ್ಮೇಲೆ ಏನಾಗ್ತೀರಾ, ಎಲ್ಲಿಗೆ ಹೋಗ್ತೀರಾ ಅಂತ. ಆಗ ನಮ್ಮ ಫ್ರೆಂಡ್ಸ್ಗಳು ಏನಾಗ್ತಾರೆ ಅಂತ ಹೇಳ್ತಾರೆ, ಅದನ್ನೇ ನಾವು ಸಹ ಹೇಳ್ತೇವೆ. ನಮ್ಗೆ ಗೊತ್ತಿರುವುದಿಲ್ಲ ನಾವು ದೊಡ್ಡದಾದ್ಮೇಲೆ ನಮ್ಮ ನಮ್ಮ ಜೀವನ ಬೇರೆ ಬೇರೆ ಟೈಪ್ನಲ್ಲಿ ನಡೀತದೆ ಅಂತ ಹೇಳಿ. ಮೊದಲಿನ ಟೈಮಲ್ಲಿ ಅಂದ್ರೆ ಈಗ ನಮ್ಮ ಮೊದಲಿನವರು, ನಮ್ಮ ಅಮ್ಮನವರಾಗಿರ್ಬೋದು ಅಥವಾ ನಮ್ಮ ಅಜ್ಜಿಯಂದಿರಾಗಿರ್ಬೋದು, ಅವರು ಕಲ್ತಿರುವ ಸ್ಕೂಲ್ನ ಫ್ರೆಂಡ್ಸ್ಗಳು ಕೆಲವೊಮ್ಮೆ ಅವರಿಗೆ ಸಿಗುದಿಲ್ಲ. ಯಾಕಂದ್ರೆ ಅವರು ಬೇರೆ ಬೇರೆ ಊರಿಗೆ ಹೋಗಿರ್ತಾರೆ. ಹೆಂಗಸರು, ಹುಡುಗಿಯರು ಬೇರೆ ಬೇರೆ ಕಡೆ ಮದುವೆ ಆಗಿ ಹೋಗಿರ್ತಾರೆ, ಹುಡುಗರು ಕೆಲಸಕ್ಕೆ ಅಂತ ಹೇಳಿ out of country ಹೋಗಿರ್ತಾರೆ, ಅಥವಾ ಬೇರೆ ಬೇರೆ ದೇಶಗಳಲ್ಲಿ ಇರ್ತಾರೆ, ಬೇರೆ ಬೇರೆ ಕಂಟ್ರಿಗಳಲ್ಲಿ ಇರ್ತಾರೆ, ಅಥವಾ ಬೇರೆ ಬೇರೆ ಜಾಗಗಳಲ್ಲಿ, ಎಕ್ಸಾಂಪಲ್ ಬಾಂಬೆ, ಡೆಲ್ಲಿ, ಬೆಂಗಳೂರು, ಹೀಗೆ ಕೆಲಸಕ್ಕೆ ಹೋಗಿರ್ತಾರೆ. ನಮ್ಗೆ ಅವರ ಟಚ್ಚೇ ಇರ್ತಿರ್ಲಿಲ್ಲ. ಆದ್ರೆ ಈಗ ಈ ಸೋಷಿಯಲ್ ಮೀಡಿಯಾದಿಂದಾಗಿ ತುಂಬಾ ಜನ ನಮ್ಮ ಫ್ರೆಂಡ್ಸ್ಗಳು ನಮಗೆ ಹಿಂದೆ ಸಿಗ್ತಾ ಇದ್ದಾರೆ. ಯಾಕಂದ್ರೆ ಫೇಸ್ಬುಕ್ ಅಲ್ಲಿ ಆಗಿರ್ಬೋದು ಅಥವಾ ಬೇರೆ ಇನ್ಸ್ಟಾಗ್ರಾಮ್ ಅಲ್ಲಿ ಆಗಿರ್ಬೋದು. ಈಗ ನೀವು ನೋಡ್ಬೋದು, ಕಳೆದ ಒಂದು 15 ವರ್ಷದ ಹಿಂದೆ ನೋಡಿದ್ರೆ ಅವರಿಗೆ ಫ್ರೆಂಡ್ಸ್ಗಳೇ ಸಿಗ್ತಿರ್ಲಿಲ್ಲ. ಅವರು ಹೇಳ್ತಿದ್ರು ಹೀಗೆ ಮಾತಾಡುವಾಗ. ಈಗ ನಮ್ಮ ಮನೆಯಲ್ಲೂ ಸಹ ನಮ್ಮ ಅಮ್ಮನವರೆಲ್ಲ ಹೇಳ್ತಿದ್ರು, ನನ್ನೊಬ್ಳು friend ಇದ್ಲು, ಅವಳು ಎಲ್ಲಿ ಹೋಗಿದ್ದಾಳಂತಲೇ ಗೊತ್ತಿಲ್ಲ, ಅವಳು ಎಲ್ಲಿದ್ದಾಳಂತಲೇ ಗೊತ್ತಿಲ್ಲ ಅಂತ ಹೇಳುವಂತ ಮಾತುಗಳು ನಾವು ಕೇಳಿ ಬರ್ತಿದ್ದೆವು. ಆದ್ರೆ ಈಗ ಹಾಗಿಲ್ಲ. ಈ ಸೋಷಿಯಲ್ ಮೀಡಿಯಾದಿಂದಾಗಿ ನಮ್ಗೆ ತುಂಬಾ ನಮ್ಮ ನಾವು ಓದುವಾಗ ಇದ್ದಂತ ಫ್ರೆಂಡ್ಸ್ಗಳು, ಅಂದ್ರೆ ಈಗ ಎಕ್ಸಾಂಪಲ್ ನಾನೇ ನನ್ನ ಒಂದು 25 ವರ್ಷದ ಹಿಂದಿನ ಫ್ರೆಂಡ್ಸ್ಗಳೆಲ್ಲ ನನ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಿದ್ದಾರೆ. ಅದು ಬಹಳ ಒಂದು ಖುಷಿಯ ವಿಷಯ ಅಂತಲೇ ಹೇಳ್ಬೋದು. ಇದು ನಿಮ್ಮ ಲೈಫಲ್ಲೂ ಆಗಿರ್ಬೋದು. ಯಾಕಂದ್ರೆ ಈಗ ನಾವು ಕೆಲವು ಕಡೆ ನೋಡ್ತಾ ಇದ್ದೇವೆ, ಯಾಕಂದ್ರೆ ಮೊದಲಿನ ಫ್ರೆಂಡ್ಸ್ಗಳು ಸೋಷಿಯಲ್ ಮೀಡಿಯಾ ಥ್ರೂ ನಮ್ಗೆ ಸಿಕ್ಕಿ ಅವ್ರು ಅದನ್ನು ಅವರ ಒಟ್ಟಿಗೆ ಒಂದು ಗೆಟ್ ಟುಗೆದರ್ ಮಾಡುದು, ಅದನ್ನು ಸ್ಟೇಟಸ್ ಅಲ್ಲಿ ಹಾಕುದು ಅಥವಾ ಅವರು ಯೂಟ್ಯೂಬ್ ಅಲ್ಲಿ ಹಾಕುದು. ಅದನ್ನು ನೋಡಿ ಯಾರೆಲ್ಲ ಆ ಯೂಟ್ಯೂಬ್ ಅಲ್ಲಿ ಅಥವಾ ಸ್ಟೇಟಸ್ ಅಲ್ಲಿ ನೋಡಿ ಆ ಪಾರ್ಟಿಗೆ ಅವರು ಅಟೆಂಡ್ ಆಗದಿದ್ರು, ಅವರಿಗೆ ಮೀಟ್ ಆಗ್ಲಿಕ್ಕೆ ಆಗದಿದ್ರು, ಅವರ ಓಲ್ಡ್ ಫ್ರೆಂಡ್ಸ್ ಗಳನ್ನ ನೋಡಿ ಅವರು ಖುಷಿ ಪಡ್ತಾರೆ. ಹಾಗೆ ಈಗ ಕೆಲವರು ಎಷ್ಟು ಮೊದಲಿಂದಲೂ ಇದ್ದ ಫ್ರೆಂಡ್ಸ್ಗಳನ್ನು ಈಗಲೂ ಕಂಟಿನ್ಯೂ ಮಾಡಿಕೊಂಡಿರ್ತಾರೆ. ಅದು ಯಾಕೆ ಅಂದ್ರೆ ಅದೊಂದು ಬಲವಾದ ಒಂದು friendship. ಮತ್ತೆ ಎಷ್ಟೇ ನಮ್ಮಲ್ಲಿ ಆ ಭಿನ್ನಾಭಿಪ್ರಾಯಗಳಿದ್ರು ಅದನ್ನ ಸರಿ ಮಾಡಿಕೊಂಡು ನಾವು friendship ಡೇ ದಿವಸ ಅವರಿಗೆ ಒಂದು ವಿಶ್ ಮಾಡ್ತೇವೆ. ಅದು ಒಂದು ಮುಖ್ಯವಾದ ವಿಷಯ. ಹಾಗೆ ಹುಡುಗರು ತಮ್ಮ ಫ್ರೆಂಡ್ಶಿಪ್ಪಿಗೆ ಹೆಚ್ಚಿನ ಬೆಲೆಯನ್ನ ಕೊಡ್ತಾರೆ. ಹುಡುಗಿಯರು ಕೊಡ್ತಾರೆ, ಆದ್ರೆ ಹುಡುಗರು ಹೆಚ್ಚಿನ ಬೆಲೆಯನ್ನ ಕೊಡ್ತಾರೆ. ಯಾಕಂದ್ರೆ ಅವರು ಪ್ರತಿಯೊಂದನ್ನು ಹುಡುಗರು ಹುಡುಗರೊಟ್ಟಿಗೆ ಶೇರ್ ಮಾಡ್ಕೊಳ್ತಾರೆ. ಹುಡುಗರಿಗೆ friendship ಯಾಕೆ ಬೇಕು ಅಂತ ಹೇಳಿದ್ರೆ, ಅವರ ಓದು, ಅವರಿಗೆ ಏನಾದ್ರೂ ಕೆಲಸದ ವಿಷಯ ಇರ್ಬೋದು, ಅಥವಾ ಪಾಲಿಟಿಕ್ಸ್ನ ವಿಷಯ ಮಾತಾಡ್ಲಿಕ್ಕೆ ಇರ್ತದೆ, ಅಥವಾ ಅವರಿಗೆ ಆಡ್ಲಿಕ್ಕೆ, ಈಗ ಹೆಚ್ಚಿನ ಹುಡುಗರು ಕ್ರಿಕೆಟ್ಸ್, ವಾಲಿಬಾಲ್, ಥ್ರೋ ಬಾಲ್ ಆಡ್ಲಿಕ್ಕೆ ಹೋಗ್ತಾರೆ. ಅವರು ಸಮೇತ ಅವರವರ ಫ್ರೆಂಡ್ಸ್ಗಳೊಟ್ಟಿಗೆ ತುಂಬಾನೇ ಒಳ್ಳೆ ರೀತಿಯಲ್ಲಿ ಮಾತಾಡ್ತಾರೆ, ಮತ್ತೆ ಅವರವರ ಏನಾದ್ರೂ ಅನಿಸಿಕೆಗಳನ್ನ ಶೇರ್ ಮಾಡ್ಕೊಳ್ತಾರೆ. ಹಾಗೆ ನಮ್ಗೆ ಏನಾದ್ರೂ ಫಿನಾನ್ಷಿಯಲಿ ಹೆಲ್ಪ್ ಆದಾಗ ಅರ್ಜೆಂಟಿಗೆ ನಮ್ಗೆ ಹೆಲ್ಪ್ ಮಾಡೋದು ರಿಲೇಟಿವ್ಸ್ ಆಗ್ಲಿ, ರಿಲೇಟಿವ್ಸ್ನವರಲ್ಲ, ನಾವು ಫ್ರೆಂಡ್ಸ್ಗಳೊಟ್ಟಿಗೆ ನಾವು ಫಿನಾನ್ಷಿಯಲಿ ಸಹ ಹೆಲ್ಪ್ ತಗೊಳ್ತೇವೆ. ಯಾಕಂದ್ರೆ ಅದೇನು ಕೊಡದ ವಿಷಯ ಅಲ್ಲ. ನೆಕ್ಸ್ಟ್ ಡೇ ಅರ್ಜೆಂಟಿಗೆ ಏನಾದ್ರೂ ಬೇಕಿದ್ರು ನೆಕ್ಸ್ಟ್ ಡೇ ನಾವು ಅದನ್ನ ಕೊಡ್ತೇವೆ. ಬಟ್ ಅರ್ಜೆಂಟಿಗೆ ನಾವು ಕೇಳುದು ಫ್ರೆಂಡ್ಸ್ಗಳ ಹತ್ರ. ರಿಲೇಟಿವ್ನವ್ರ ಹತ್ರ ನೀವು ಹಣ ಕೇಳಲಿಕ್ಕೆ ಹೋದ್ರೆ, ಎಲ್ಲಿಯಾದ್ರೂ ಅರ್ಜೆಂಟ್, ಎಲ್ಲಿಯಾದ್ರೂ ನಾವೊಂದು ಬೇರೆ ಊರಿಗೆ ಹೋದೆವು, ಏನಾದರೂ ಪ್ರಾಬ್ಲಮ್ ಆಯ್ತು, ಆಗ ನಾವು ಅರ್ಜೆಂಟ್ ಆಗಿ ಕಾಲ್ ಮಾಡೋದು ಫ್ರೆಂಡ್ಸಿಗೆ, ನಮ್ಮ ರಿಲೇಟಿವ್ಸಿಗೆ ಅಲ್ಲ. ನಾವು ರಿಲೇಟಿವ್ಸ್ನವರ ಹತ್ರ ಯಾಕೆ ಫಿನಾನ್ಷಿಯಲಿ ಆಗಿ ಹೋಗುದಿಲ್ಲ ಯಾಕಂತ ಹೇಳಿದ್ರೆ ಅದು ಬೇರೆನೇ ವಿಷಯ ಬರುತ್ತೆ. ಆ ಟೈಮಲ್ಲಿ ನಮ್ಗೆ ಮುಖ್ಯವಾಗಿ ಬರುವುದು ಫ್ರೆಂಡ್ಸ್ಗಳು. ಅದೇ ರೀತಿ ನಮ್ಮ ಸೀನಿಯರಿಟಿಯ ಇದ್ದವರು ಹಾಗೆ ನಮ್ಮ ಮನೆಯಲ್ಲಿ ನಮ್ಮ ಅಮ್ಮನವರಾಗ್ಲಿ, ಅಜ್ಜಿಯವರಾಗ್ಲಿ, ನೇಬರ್ಸ್ಗಳಾಗ್ಲಿ, ಅವರಿಗೂ ಒಂದು friendship ಇರ್ತದೆ. ಈಗ ನಾವು ಹೇಗೆ ನಮ್ಮ ಫ್ರೆಂಡ್ಸ್ಗಳನ್ನು ಮೀಟ್ ಆಗದಿದ್ರೆ ನಮ್ಗೆ ಹೇಗೆ ನಾವು ಲೋನ್ಲಿ ಫೀಲ್ ಮಾಡ್ತೇವೆ, ಹಾಗೆ ಹಿರಿಯ ನಾಗರಿಕರು ಸಹ ಹಾಗೆ ಅವರವರ ಫ್ರೆಂಡ್ಸ್ಗಳ ಹತ್ರ ಅವರಿಗೆ ಮಾತಾಡದಿದ್ರೆ ಪಾರ್ಕಲ್ಲಿ ಮೀಟ್ ಆಗುದಾಗ್ಬೋದು. ಈಗ ಹಿರಿಯ ನಾಗರಿಕರೆಲ್ಲ ಹೋಗಿ ಪಾರ್ಕಲ್ಲಿ ಕೂತ್ಕೊಂಡು ಅವರವರ ಫ್ರೆಂಡ್ಸ್ಗಳೊಟ್ಟಿಗೆ ಅವರು ಶೇರ್ ಮಾಡ್ಕೊಳ್ತಾರೆ. ಇದು ಸಹ ಒಂದು friendship ನ ಒಂದು ಭಾಗ ಆಗಿದೆ. ಹಾಗೆ ನಮ್ಮ ಕಲೀಗ್ಸ್ನವರು, ಈಗ ನಾವು office ನಲ್ಲಿ ವರ್ಕ್ ಮಾಡ್ತೇವೆ. ಕೆಲವು ವರ್ಷಗಳಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ office ಅಲ್ಲಿ. ನಮ್ಗೆ ನಮ್ಮ ಕಲೀಗ್ಸ್ನವರು ಸಹ ಒಂದು ಒಳ್ಳೆಯ ಫ್ರೆಂಡ್ಸ್ಗಳಾಗಿರ್ತಾರೆ. ಯಾಕಂದ್ರೆ ದಿನದ 9 ಗಂಟೆ ನಾವು ಅವರ ಜೊತೆನೇ ಇರ್ತೇವೆ. 24 ಗಂಟೆಯಲ್ಲಿ ನಾವು 7 ಗಂಟೆ ನಿದ್ರೆ ಮಾಡಿದ್ರೆ 9 ಗಂಟೆ ಆಫೀಸ್ನವರೊಟ್ಟಿಗೆ ಇರ್ತೇವೆ. ಮತ್ತೆ ಉಳಿದ ಸ್ವಲ್ಪ ಸಮಯದಲ್ಲಿ ನಮ್ಮ ಮಕ್ಕಳ ಜೊತೆ, ಫ್ಯಾಮಿಲಿ ಜೊತೆ ಇರ್ತೇವೆ. ಆದ್ರೆ ಆ 9 ಗಂಟೆಯಲ್ಲಿ ನಾವು ಅವರನ್ನು ಹಲವಾರು ವರ್ಷಗಳಿಂದ ನಾವು ಅವರೊಟ್ಟಿಗೆ ಇರ್ತೇವೆ. ಅವರು ಆಫೀಸಿಗೆ ಬರದಿದ್ರೆ ನಾವು ಅವರ ಹತ್ರ ಕನ್ಸರ್ನ್ ಅಲ್ಲಿ ಕೇಳ್ತೇವೆ, ಮೆಸೇಜ್ ಮಾಡ್ತೇವೆ, ಯಾಕೆ ಬರ್ಲಿಲ್ಲ, ಎಲ್ಲಿ ಏನಾಯ್ತು ಅಂತ ಅನ್ನುವಂಥ ಕನ್ಸರ್ನ್ ಅನ್ನು ನಾವು ಇಟ್ಕೊಂಡಿರ್ತೇವೆ. ನಾವು ಶಾಲೆಗೆ ಹೋಗುವಾಗ ಯಾವಾಗ್ಲೂ ನಾವು ಕಲ್ತ ನಂತರ ಬೇರೆ ಕಡೆ ಕೆಲಸಕ್ಕೆ ಹೋಗ್ತೇವೆ, ಅಲ್ಲಿ ನಮ್ಗೆ ಬೇರೆಯವರು friends ಆಗ್ತಾರೆ ಅಂತ ಹೇಳಿ ನಮ್ಗೆ ಗೊತ್ತಿರುವುದಿಲ್ಲ. ಆದ್ರೆ ನಾವು ಕೆಲಸಕ್ಕೆ ಸೇರಿದ ಮೇಲೆ ನಮ್ಗೆ ಅವರೇ ಒಂದು ದೊಡ್ಡ friends ಆಗಿರ್ತಾರೆ. ಅವರಿಲ್ಲದೆ ನಾವು ಇಲ್ಲ ಅನ್ನುವ ರೀತಿಯಲ್ಲಿ ಬರ್ತದೆ. ಅಂದ್ರೆ ಒಂದ್ 2-3 ದಿವಸ ಅವರು ರಜೆ ಮಾಡಿದ್ರೆ ನಮ್ಗೆ ಫೀಲ್ ಆಗ್ತದೆ. ನಾವು ಅವಳಿಗೆ ಫೋನ್ ಮಾಡಿ, ಅವನಿಗೆ ಫೋನ್ ಮಾಡಿ ಕೇಳ್ತೇವೆ, ಏನಾಯ್ತು, ನಿಮ್ಗೆ ಏನು ಪ್ರಾಬ್ಲಮ್ ಆಯ್ತು, ಯಾಕೆ ಬರ್ಲಿಲ್ಲ? ಅವರಿಗೆ ಹೆಲ್ತ್ ಇಶ್ಯೂ ಆಗುವಾಗ ನಾವಿರ್ತೇವೆ, ನಮ್ಮ ಹೆಲ್ತ್ ಇಶ್ಯೂ ಆಗುವಾಗ ಅವರಿರ್ತಾರೆ. ಅದು ಒಂದು friendship. ಹಾಗಾಗಿ ನಾವು ಕಲೀಗ್ಸ್ನವರಿಗೆ, ನಮ್ಮ ಒಟ್ಟಿಗೆ ಕೆಲಸ ಮಾಡುವವರು ನಮ್ಮ ಅತಿ ಮುಖ್ಯ friends ಅಂತ ಹೇಳ್ಬೋದು. ಹಾಗೆ ಕೆಲಸ ಮಾಡುವವರಲ್ಲಿಯೂ ಕೆಲವರು ನಮ್ಗೆ ತುಂಬಾನೇ ಕ್ಲೋಸ್ friends ಆಗಿರ್ತಾರೆ. ಅವರು office ನಲ್ಲಿ ನಮ್ಮ ಕ್ಲೋಸ್ friends ಆಗಿರದಿದ್ರು ನಮ್ಗೆ ಏನಾದ್ರೂ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿಯ ಫಂಕ್ಷನ್ಗಳಿರ್ಲಿ ಅಥವಾ ಏನಾದ್ರೂ ಇದ್ರೆ ನಾವು ಅವರನ್ನ ಕರಿತೇವೆ, ನಮ್ಮ ಮನೆಗೆ ಬಾ, ಇಂತ ಇಂಥ ಫಂಕ್ಷನ್ ಇದೆ ಅಂತ. ಅವರು ನಮ್ಗೆ ಅತಿ ಮುಖ್ಯವಾಗಿರ್ತಾರೆ. ಹಾಗೆ ಇನ್ನೊಂದು friendship ಬರುದು ಬೇರೆ ಬೇರೆ ಸಂಘ ಸಂಸ್ಥೆಗಳಲ್ಲಿ. ಈಗ ಎಕ್ಸಾಂಪಲ್, ನಾನು ಬಂಟ್ ಸಂಘದಲ್ಲಿ ಇದ್ದೇನೆ, ಹಾಗೆ ಕೆಲವರು ಮಹಿಳಾ ಸಂಘದಲ್ಲಿ ಇರ್ತಾರೆ. ಅವರಿಗೆ ಎಲ್ಲ ಹೊಸ ಹೊಸ ಫ್ರೆಂಡ್ಸ್ಗಳಾಗ್ತೇವೆ. ಈಗ ಅಂದ್ರೆ ನಾವು ಆಫೀಸಲ್ಲೇ ವರ್ಕ್ ಮಾಡಿಕೊಂಡು ನಾವು ಮನೆಗೆ ಬಂದ್ರೆ ನಮ್ಗೆ ಒಂದು ಆಫೀಸ್ನವರು friends ಹಾಗೂ ನಮ್ಮ ಫ್ಯಾಮಿಲಿ friends. ಅದು ಬಿಟ್ರೆ ಈ ಸಂಘ ಸಂಸ್ಥೆಗಳಿಗೆ ನೀವು ಸೇರಿಕೊಂಡ್ರೆ ಅಲ್ಲಿಯೂ ಕೆಲವರು ನಮ್ಗೆ friends ಆಗ್ತಾರೆ. ಅವರಿಂದಲೂ ನಮ್ಗೆ ತುಂಬಾ ಮಾಹಿತಿಗಳನ್ನ ಪಡ್ಕೊಳ್ಬಹುದಾಗ್ತದೆ. ಫ್ರೆಂಡ್ಸ್ಗಳಂತ ಹೇಳಿದ್ರೆ ಖಾಲಿ ನಮ್ಮ ಪರ್ಸನಲ್ ಅನ್ನು ಶೇರ್ ಮಾಡ್ಲಿಕ್ಕೆ ಮಾತ್ರ ಅಲ್ಲ, ಕೆಲವು ಮಾಹಿತಿಗಳು ನಮ್ಗೆ ಫ್ರೆಂಡ್ಸ್ಗಳಿಂದ ಥ್ರೂ ಸಿಗ್ತದೆ. ಅದನ್ನು ನಾವು ಫ್ಯಾಮಿಲಿಯವರೊಟ್ಟಿಗೆ ಶೇರ್ ಮಾಡ್ಕೊಳ್ಳಿಕ್ಕೆ ಆಗುದಿಲ್ಲ. ಹಾಗೆ ಸ್ಕೂಲಲ್ಲಿ ಕೆಲವು friends ಆಗ್ತಾರೆ. ಸ್ಕೂಲ್ friends ಅಂತ ಹೇಳಿದ್ರೆ ನಾವು ಆಸ್ ಅ ಪೇರೆಂಟ್ಸ್, ನಾವು ಪೇರೆಂಟ್ಸ್ ಆಗಿ ಸ್ಕೂಲ್ಗಳಿಗೆ ಹೋಗ್ತೇವೆ, ಅಲ್ಲಿ ಆಕ್ಟಿವಿಟೀಸ್ಗಳಲ್ಲಿ ಇರ್ತೇವೆ ಅಥವಾ PTA ಟೀಮ್ಗಳಲ್ಲಿ ಇರ್ತೇವೆ, ಅಲ್ಲಿ ಜಾಯಿನ್ ಆಗ್ತೇವೆ. ಅಲ್ಲಿ ಹಲವಾರು ರೀತಿಯಂತ ಪೇರೆಂಟ್ಸ್ಗಳು ನಮ್ಗೆ ಸಿಗ್ತಾರೆ, ಅವರ friendship ಆಗ್ತದೆ. ಹಾಗೆ ತುಂಬಾ ರೀತಿಯಲ್ಲಿ ನಮ್ಗೆ ಬೇರೆ ಬೇರೆ ರೀತಿಯಲ್ಲಿ friends ಆಗ್ತಾರೆ. ಮಕ್ಕಳು ಪ್ಲೇ ಆಡ್ಲಿಕ್ಕೆ ಹೋಗ್ತಾರೆ, ಆಡುವ ಗ್ರೂಪ್ ಅಲ್ಲಿ ಅವರಿಗೊಂದು friends ಆಗ್ತಾರೆ. ಅವರು ಬೇರೆ ಬೇರೆ ಪ್ಲೇಸಿಗೆ ಹೋಗ್ತಾರೆ, ಅಲ್ಲಿ friends ಆಗ್ತಾರೆ. ಹಾಗೆ ನಾವು ಒಂದು ಎಲ್ಲಿಯಾದ್ರೂ ಲಾಂಗ್ ಜರ್ನಿ ಮಾಡಿದ್ರೆ ನಮ್ಮ ಬಸ್ಸಲ್ಲಿ, ನಮ್ಮ ಟ್ರೈನ್ ಅಲ್ಲಿ ಯಾರಾದ್ರೂ ಸಿಕ್ಕಿದ್ರೆ ಅವರ friendship ಮಾಡ್ಕೊಳ್ತೇವೆ, ಅವರ ನಂಬರ್ ತಕೊಳ್ತೇವೆ, ಅವರ ಕಾಂಟ್ಯಾಕ್ಟ್ ನಂಬರ್ ತಕೊಳ್ತೇವೆ. ಈಗ ನನ್ಗೆ ಕೆಲವು ಎಕ್ಸಾಂಪಲ್ಸ್ ಇದೆ. ನಮ್ಮ ಮಂಗಳೂರಿಗೆ ಕೆಲವರು ಬಂದವರಾಗಿರ್ಬೋದು, ನಮ್ಮ ನೇಬರ್ಸ್ ಆಗಿರ್ಬೋದು, ಬೇರೆ ಬೇರೆ ಬಾಂಬೆಯಿಂದ ಬ್ಯಾಂಗ್ಳೂರಿಂದ ಬಂದವರು ನಮ್ಮ ಹತ್ರ ಮಾತಾಡ್ತಾರೆ. ನಾವು ಅವರಿಗೆ ಇಷ್ಟ ಆದ್ರೆ ಅವರು ನಂಬರ್ ತಕೊಂಡು ಅವ್ರು ನಮ್ಮ ಹತ್ರ ಕಾಂಟ್ಯಾಕ್ಟ್ ಅಲ್ಲಿ ಇರ್ತೇವೆ. ಏನಾದ್ರೂ ಹಬ್ಬ ಹರಿದಿನಗಳಲ್ಲಿ ನಮ್ಗೆ ವಿಶ್ ಮಾಡ್ತಾರೆ. ಅದು ಒಂದು ವಿಚಿತ್ರವಾದಂತ ಒಂದು friendship. ಹಾಗೆ friendship ಗಳಲ್ಲಿ ಒಂದಲ್ಲ ಎರಡಲ್ಲ, ಕೆಲವು ನಾವು ಒಂದನೇ ಕ್ಲಾಸಿಂದ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಓದಿದ ಮಕ್ಕಳೊಟ್ಟಿಗೆ ಇದ್ದ friendship ಅನ್ನು ಕೊನೆಯ ತನಕ ನಾವು ಇಟ್ಕೊಳ್ತೇವೆ. ಹಾಗೆ ಹಿರಿಯರಲ್ಲಿ ತುಂಬಾನೇ friendship ಅನ್ನು ಅವ್ರು ಇಷ್ಟಪಡ್ತಾರೆ. ಯಾಕಂದ್ರೆ ಹಿರಿಯರಿಗೆ ತಮ್ಮ ಮಕ್ಕಳು ದೂರದಲ್ಲಿರ್ತಾರೆ, ಅವ್ರ ಹತ್ರ ಮಾತಾಡ್ಲಿಕ್ಕೆ ಹೆಚ್ಚಾಗುದಿಲ್ಲ. ಈಗಿನ ಕಾಲದಲ್ಲಿ ವಿಡಿಯೋ ಕಾಲ್ಸ್ ಆಗ್ಲಿ ಫೋನ್ ಕಾಲ್ಸ್ ಇದೆ, ಮಾತಾಡ್ತಾರೆ. ಆದ್ರೆ ಹತ್ತಿರದಲ್ಲಿ ನಮ್ಮ ನೇಬರ್ಸ್ಗಳು ನಮ್ಮ friends ಆಗಿರ್ತಾರೆ. ಯಾಕಂದ್ರೆ ಕೆಲವೊಮ್ಮೆ ನೇಬರ್ಸ್ಗಳು ಒಂದೆರಡು ದಿನ ಇಲ್ಲದಿದ್ರೆ ಹಿರಿಯ ನಾಗರಿಕರಿಗೆ ತುಂಬಾ ಪ್ರಾಬ್ಲಮ್ ಆಗ್ತದೆ. ಯಾಕಂದ್ರೆ ಅವರು ಶೇರ್ ಮಾಡೋದು ನೇಬರ್ಸ್ಗಳ ಹತ್ರ ಮಾತ್ರ. ಹಾಗೆ ನಾವು ಎಲ್ಲೆಲ್ಲ ಹೋಗ್ತೇವೆ, ಬೇರೆ ಬೇರೆ ಜಾಗಗಳಿಗೆ ಹೋಗುವಾಗ ಬೇರೆ ಬೇರೆ ಫ್ರೆಂಡ್ಸ್ಗಳಾಗ್ತೇವೆ. ನಾವು ಬೆಳಿಗ್ಗೆ ಎದ್ದು ನಮ್ಮ ಹತ್ರ ನಮ್ಗೆ ಏನಾದ್ರೂ ಪ್ರಾಬ್ಲಮ್ ಆಯ್ತು, ನಾವು ಅದನ್ನ ಹೇಳ್ಕೊಳ್ಳೋದು ಫ್ರೆಂಡ್ಸ್ಗಳ ಹತ್ರ ಫಸ್ಟ್, ಆ ನಂತರ ನಮ್ಮ ಫ್ಯಾಮಿಲಿಯವರ ಹತ್ರ ಹೇಳ್ಕೊಳ್ತೇವೆ. ಅದು ಹೇಳ್ಬೋದಾ? ಯಾವುದೇ ಆಗ್ಲಿ, ಒಂದು ವಸ್ತು ನಮ್ಮ ಕೈಯಿಂದ ತಪ್ಪಿ ಹೋಯ್ತು, ಆಗ ನಾವು ಫಸ್ಟ್ ಫೋನ್ ಮಾಡೋದು ನಮ್ಮ ಫ್ರೆಂಡ್ಸ್ಗಳಿಗೆ, ನನ್ನ ಈ ವಸ್ತು ತಪ್ಪಿ ಹೋಯ್ತು, ಇದು ಬಿಸಾಡಿ ಹೋಯ್ತು, ಏನ್ ಮಾಡೋದು? ಅಥವಾ ನನ್ಗೆ ಒಂದು ಹೆಂಗಸರಿಗೆ ಆಗ್ಲಿ ಕೆಲವು ದೈಹಿಕ ವಿಷಯಗಳಿರ್ತದೆ, ಹೆಲ್ತ್ ಇಶ್ಯೂಸ್ಗಳಿರ್ತವೆ, ಅವರು ಅದನ್ನ ಫಸ್ಟ್ ಶೇರ್ ಮಾಡೋದು ಫ್ರೆಂಡ್ಸ್ಗಳೊಟ್ಟಿಗೆ. ಅಯ್ಯೋ ನನ್ಗೆ ಹೀಗೀಗೆ ಹೆಲ್ತ್ ಇಶ್ಯೂ ಇದೆ, ನಾನು ಏನ್ ಮಾಡ್ಬೇಕು, ಯಾವ ಡಾಕ್ಟರ್ನ ಕಾಂಟ್ಯಾಕ್ಟ್ ಆಗ್ಬೇಕು ಅಂತ ಹೇಳುವಂಥದ್ದು friend ಹುಡುಗಿಯರು ಮಾಡ್ತಾರೆ. ಹಾಗೆ ಹುಡುಗರಿಗೆ ನಿಮ್ಗೆ ಗೊತ್ತು, ಅವರವರ ಪಾರ್ಟಿಗಳಿಗೆಲ್ಲ ಅವರಿಗೆ ಬೇಕಾದ ಹಾಗೆ ಹುಡುಗರು ಅವರವರ friends ಅನ್ನು ಮಾಡ್ಕೊಳ್ತಾರೆ. ಈ ರೀತಿ ಹಲವು ರೀತಿಯ friendship ಇದೆ. ಬಟ್ ಇದು ಒಂದು ಇವತ್ತಿನ ದಿನ ನಾವು ಅದನ್ನೊಂದು friendship ಯಾವಾಗ್ಲೂ ಇರ್ತದೆ, ಆದ್ರೆ ಇವತ್ತಿನ ದಿನ ನಾವು ಅದನ್ನು ಒಂದು ಎಣಿಸ್ಕೊಳ್ತೇವೆ, ಅವರಿಗೆ ವಿಶ್ ಮಾಡ್ತೇವೆ. ನಾವು ಒಬ್ರಿಗೊಬ್ರು ವಿಶ್ ಮಾಡ್ಕೊಳ್ಳುವಾಗ ಅದು ನಮ್ಗೆ ಒಂದು ಖುಷಿ ಕೊಡ್ತದೆ. ಓ, ಇವಳು ನನ್ನ friendship ಅಲ್ಲಿ ಇನ್ನೂ ಇದ್ದಾಳೆ ಅನ್ನುವಂತ ಒಂದು ನಂಬಿಕೆ ಬರ್ತದೆ. ಹಾಗಾಗಿ ಎಲ್ರಿಗೂ happy friendship day. ಹಾಗೂ ಇನ್ನೊಂದು ನಾನು ಆಡ್ ಮಾಡ್ಲಿಕ್ಕಿದ್ದೇನೆ. ನಾನೀಗ ಯೂಟ್ಯೂಬ್ ಚಾನೆಲ್ ಮಾಡ್ತಾ ಇದ್ದೇನೆ. ತುಂಬಾ ಜನ ನನ್ಗೆ ಸಬ್ಸ್ಕ್ರೈಬರ್ ಆಗಿದ್ದಾರೆ, ಹಾಗೂ ಇನ್ನೂ ಆಗುವವರಿದ್ದಾರೆ. ಮತ್ತೆ ಕೆಲವರು ಸಬ್ಸ್ಕ್ರೈಬರ್ ಆಗದಿದ್ರು ವ್ಯೂ ಮಾಡ್ತಾ ಇದ್ದಾರೆ. ಕೆಲವು ನನ್ನ ಶಾರ್ಟ್ಸ್ಗಳನ್ನು 3000 ಜನಗಳು ವೀಕ್ಷಣೆ ಮಾಡಿದ್ದಾರೆ. ಆದ್ರೆ ಅವರಿಗೆ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಕೆಲವು ಕಾರಣಗಳಿಂದ ಆಗಿರ್ಲಿಕ್ಕಿಲ್ಲ. ಕೆಲವರಿಗೆ ಅದು ಹೇಗೆ ಸಬ್ಸ್ಕ್ರೈಬ್ ಮಾಡುದು ಅಂತ ಸಹ ಗೊತ್ತಿಲ್ಲ. ನಾವು ಹೇಳಿ ನಾನು ನನ್ನ ಇದರಲ್ಲಿ ಫೇಸ್ಬುಕ್ ಮೆಸೆಂಜರ್ ಅಲ್ಲಿ ಕೆಲವರಿಗೆ ಇನ್ಫಾರ್ಮೇಶನ್ ಕೊಡ್ತಾ ಇದ್ದೇನೆ. ಕೆಲವರು ಆ ಇನ್ಫಾರ್ಮೇಶನ್ ಮೇಲೆ ಕೆಲವರು ಹೇಳ್ತಾರೆ, ಅದು ಹೇಗೆ ಮಾಡುದು ಸಬ್ಸ್ಕ್ರೈಬ್ ನಮ್ಗೆ ಗೊತ್ತಿಲ್ಲ, ನಾವು ನಿಮ್ಮ ವಿಡಿಯೋವನ್ನ ಚೆಕ್ ಮಾಡಿದ್ದೇವೆ ಅಂತ ಹೇಳುವವರಿಗೆ ನಾನು ಅವರಿಗೆ ಎಕ್ಸ್ಪ್ಲೇನ್ ಮಾಡ್ತೇನೆ.
ಅಂಥವರಿಗೆ ನಾನು ಇನ್ನೊಮ್ಮೆ ಕೇಳ್ಕೊಳ್ಳೋದು, ನಿಮಗೂ ನನ್ನ happy friendship day. ಯಾಕಂದ್ರೆ ಯಾರನ್ನು ನಾವು ಮೆಸೇಜಲ್ಲಿ ಕಾಂಟ್ಯಾಕ್ಟ್ ಆಗ್ಲಿಕ್ಕೆ ಆಗುದಿಲ್ಲ. ಹಲವಾರು ಮೆಸೇಜ್ಗಳು ಮೆಸೆಂಜರಲ್ಲಿ ಬರ್ತದೆ. ನಾನು ಕೆಲವು ಮೆಸೇಜನ್ನು ಓದ್ಲಿಕ್ಕೂ ನನಗೆ ಟೈಮ್ ಇಲ್ಲ. ಯಾಕಂದ್ರೆ ನಾನು ಆಫೀಸಲ್ಲೂ ವರ್ಕ್ ಮಾಡ್ತೇನೆ, ಮನೆಯಲ್ಲಿ ಇರ್ತೇನೆ. ಯೂಟ್ಯೂಬ್ ಮಾಡಲಿಕ್ಕೆ ಕೆಲವು ಟೈಮ್ ಸಿಕ್ಕಿದಾಗ ಮಾತ್ರ ಮಾಡ್ತೇನೆ. ಇದನ್ನು ಪ್ರೊಫೆಷನಲ್ ಆಗಿ ನಾನು ತಗೊಳ್ಳಿಕ್ಕೆ ಆಗುದಿಲ್ಲ ಯೂಟ್ಯೂಬನ್ನು. ಬಟ್ ನಾನು ಯಾವಾಗ ಟೈಮ್ ಇದೆ ಆಗೆಲ್ಲ ನಾನು ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತೇನೆ. ನೀವು ಚೆಕ್ ಮಾಡಿ, ನನ್ನ ವಿಡಿಯೋಸ್ಗಳನ್ನು ಚೆಕ್ ಮಾಡಿ ಹಾಗೂ ನನ್ನ ಶಾರ್ಟ್ಸ್ಗಳನ್ನು, ರೀಲ್ಸ್ಗಳನ್ನು ಚೆಕ್ ಮಾಡಿ. ಇಷ್ಟು ಹೇಳಿ, ಇನ್ನು ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ. ಫ್ರೆಂಡ್ಶಿಪ್ಪಿಗೆ ನೀವು ಎಷ್ಟು ಬೆಲೆ ಕೊಡ್ತೀರಿ ಅಂತ ನನಗೆ ಗೊತ್ತು. ಯಾಕಂದ್ರೆ ನಮ್ಮ ಮನೆಯಲ್ಲಿ ನಮಗೆ ಬೈದ್ರು ಸಹ, ನಮ್ಮ ಮನೆಯಲ್ಲಿ ಕೆಲವೊಮ್ಮೆ ನಮಗೆ ಬೈತಾರೆ. ನಾವು ಒಂದು ಟೀನೇಜಲ್ಲಿ ಇರುವಾಗಲೂ ಆಗಿರ್ಬೋದು, ಎಷ್ಟು friends ಅಂತ friends ಅಂತ ಇರ್ತಿ ನೀನು, ನಿನ್ಗೆ ಲೈಫ್ ಇಲ್ವಾ ಅಂತ ಹೇಳುವಾಗ ನಮ್ಗೆ ಅದು ನೋವಾಗಿದ್ದದ್ದು ಉಂಟು. ಹಾಗಿರುವಾಗ ನೀವು, ನಿಮ್ಗೂ ಗೊತ್ತಿರ್ಬೋದು, ನಿಮ್ಗೆ friendship ಇದ್ರೆ, ನಿಮ್ಗೆ ಫ್ರೆಂಡ್ಸ್ಗಳಿದ್ರೆ ನಿಮ್ಗೆ ಅದರದ್ದೆಲ್ಲ ವಿಷಯ ಗೊತ್ತಿರ್ಬೋದು. ನೀವು ನಾನು ಹೇಳಿದ ವಿಷಯವನ್ನು ನೀವು ಎಸೆಪ್ಟ್ ಮಾಡ್ತೀರಿ, ಕರೆಕ್ಟ್ ಅಂತ ಇದ್ರೆ ಕಮೆಂಟ್ ಮಾಡಿ ಹಾಗೂ ಲೈಕ್ ಕೊಡಿ ಹಾಗೂ ಇದನ್ನ ಶೇರ್ ಮಾಡಿ. ಎಲ್ರಿಗೂ thank you. ನನ್ನ ಸಬ್ಸ್ಕ್ರೈಬರ್ಗಳಿಗೂ, ವ್ಯೂವರ್ಗಳಿಗೂ, ನನ್ನ ಎಲ್ಲ.